ಸರ್, ಇನ್ನೊಂದು Jammu Kashmir terror attack sir. Vaishno Devi ದರ್ಶನಕ್ಕೆ ಹೋದವ್ರ ಮೇಲೆ ಅಟ್ಯಾಕ್ ಆಗಿದೆ. ಕಂದಕಕ್ಕೆ ಬಸ್ ಉರುಳಿ 10 ಜನ ತೀರ್ಕೊಂಡಿದ್ದಾರೆ.
ಇಲ್ಲ, ಅವರು ನಿನ್ನೆ ಆಗಿರ್ತಕ್ಕಂಥದ್ದು, ಅವರು ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ಅದನ್ನು ಅವ್ರನ್ನ ಅವಾಯ್ಡ್ ಮಾಡೋಕ್ಕೆ ಹೋಗಿ ಅವರು ಕೆಳಗಡೆ ಬಿದ್ದಿದೆ ಬಸ್ಸು.
ಅದು ನಿನ್ನೆನೇ ಆಗಿದೆ.
ಇಲ್ಲದೆ ಹೋದರೆ ಬಹುಶಃ ಟೆರರಿಸ್ಟ್ಗಳು ಅವ್ರ ಮೇಲೆ ಫೈರ್ ಮಾಡ್ತಿದ್ರು ಅಥವಾ ಸಾಯಿಸ್ತಾ ಇದ್ರು, ಏನು ಗೊತ್ತಿಲ್ಲ. ಆದರೆ ಅದನ್ನು ಅವ್ರನ್ನ ಅವಾಯ್ಡ್ ಮಾಡೋದಕ್ಕೋಗಿ ಬಸ್ಸು ಕೆಳಗಡೆ ಬಿದ್ದು ಸತ್ತಿದ್ದಾರೆ. ಇದು ದುರದೃಷ್ಟಕರ. ಅದು ಕೂಡ ನಿನ್ನೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ನು ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ಆಗಿದೆ ಅಂದರೆ ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿದೆ ಅಂತೇಳಿ ಕಾಣಿಸುತ್ತೆ.
ಸರ್, ಇನ್ನೊಂದು Jammu Kashmir terror attack sir. Vaishno Devi ದರ್ಶನಕ್ಕೆ ಹೋದವ್ರ ಮೇಲೆ ಅಟ್ಯಾಕ್ ಆಗಿದೆ. ಕಂದಕಕ್ಕೆ ಬಸ್ ಉರುಳಿ 10 ಜನ ತೀರ್ಕೊಂಡಿದ್ದಾರೆ.
ಇಲ್ಲ, ಅವರು ನಿನ್ನೆ ಆಗಿರ್ತಕ್ಕಂಥದ್ದು, ಅವರು ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ಅದನ್ನು ಅವ್ರನ್ನ ಅವಾಯ್ಡ್ ಮಾಡೋಕ್ಕೆ ಹೋಗಿ ಅವರು ಕೆಳಗಡೆ ಬಿದ್ದಿದೆ ಬಸ್ಸು.
ಅದು ನಿನ್ನೆನೇ ಆಗಿದೆ.
ಇಲ್ಲದೆ ಹೋದರೆ ಬಹುಶಃ ಟೆರರಿಸ್ಟ್ಗಳು ಅವ್ರ ಮೇಲೆ ಫೈರ್ ಮಾಡ್ತಿದ್ರು ಅಥವಾ ಸಾಯಿಸ್ತಾ ಇದ್ರು, ಏನು ಗೊತ್ತಿಲ್ಲ. ಆದರೆ ಅದನ್ನು ಅವ್ರನ್ನ ಅವಾಯ್ಡ್ ಮಾಡೋದಕ್ಕೋಗಿ ಬಸ್ಸು ಕೆಳಗಡೆ ಬಿದ್ದು ಸತ್ತಿದ್ದಾರೆ. ಇದು ದುರದೃಷ್ಟಕರ. ಅದು ಕೂಡ ನಿನ್ನೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ನು ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ಆಗಿದೆ ಅಂದರೆ ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿದೆ ಅಂತೇಳಿ ಕಾಣಿಸುತ್ತೆ.